ನಮಸ್ಕಾರ ಕಲಬುರ್ಗಿ. ಇದು ಬಂದು ಸೆಕೆಂಡ್ ಇದು ನೋಡ್ರಿ, ಆರ್ಡ್ರ್ ನೋಡ್ರಿ ನಂದು. ಫಸ್ಟು ಮೈಸೂರಿಂದ ಶಿಲ್ಪಕ್ಕ ತೊಗೊಂಡಿರಿ, ಈಗ ದಾವಣಗೆರೆಯಿಂದ ಭವ್ಯಕ್ಕ ತೊಗೊಂಡಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಅಲ್ಲತ್ತದ ರೀ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟು ಹೀಗೆ ಸದಾಕಾಲ ನಮ್ಮಂಥ ಬಡವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ. ಈ ಸೀರೆ ನಾನು ಇಲ್ಲಿ ತನಕ ತೌಸಂಡ್ ಒನ್ ಫಿಫ್ಟಿ ಕೊಟ್ಟೀನಿ ರೀ. ಈಗ ನಾನು ಆಲ್ ಓವರ್ ಇಂಡಿಯಾ ನಾನು ಫ್ರೀ ಶಿಪ್ಪಿಂಗ್ನ ಮಾಡಿಬಿಟ್ಟು ತೌಸಂಡ್ ಫಿಫ್ಟಿಗೆ ಕೊಡ್ಲತ್ತೀನಿ ನೋಡ್ರಿ ಈ ಸೀರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಮತ್ತು all over India free shipping ಇರ್ತದೆ ರೀ. ಯಾವುದೇ ಹಳ್ಳಿಲಿರಿ, ಸಿಟಿಲಿರಿ, ಎಲ್ಲೇ ಇದ್ದರೂ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕೈಯಲ್ಲಿ ತಲುಪಿರ್ತದೆ ರೀ ಸೀರೆ. ಯಾವುದೇ ಥರದ ಇದು ಇಲ್ಲರಿ, ಯಾವುದೇ ಥರದ ಭಯ ಇಟ್ಕೊಳ್ಳಾರ್ದ ಆದಷ್ಟು ನೀವು ನಿಮ್ಗೆ ಯಾವ ಸೀರೆ ಬೇಕೋ ಆ ಸೀರೆನ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ನಾವು ಕಳ್ಸೋ ಇದು ನಾವು ಸ ಫೆಸಿಲಿಟಿ ಮಾಡ್ತೀವಿ ರೀ ಫ್ರೆಂಡ್ಸ. ಈಗ ನಾನು ಇದು ಸೆಕೆಂಡ್ ಆರ್ಡ್ರ್ ನೋಡಿರಿ. ಫಸ್ಟ್ ಆರ್ಡ್ರ್ ನನಗೆ ಅವಾಗ ಬೆಳಗ್ಗೆನೇ ಬಂದೈತ್ರಿ. ಬೆಳಗ್ಗೆ ಅಕ್ಕೋರು ಮೆಸೇಜ್ ಹಾಕಿದ್ರು, ಮತ್ತು ತೊಗೊಂಡು ಹಾಗೆ ಹೋದ್ರೆ ಆಯ್ತಂತ ನಾನು ಜಲ್ದಿ ಜಲ್ದಿ ಅಡ್ರೆಸ್ ಬರ್ಕೊಂಡು ಹಾಗೆ ಬುಕ್ ಮಾಡ್ಕೊಂಡು ಹಾಗೆ ತೊಗೊಂಡು ಹೋದ್ರಿ. ಏಳು ನಲ್ವತ್ತೈದಕ್ಕೆ ಮನೆ ಬಿಡಬೇಕು, ಅಷ್ಟರಲ್ಲಿ ನಂಗೆ ಆಗಂಗಿಲ್ಲ ರೀ ವಿಡಿಯೋ ಮಾಡೋಕೆ. ಹಾಗೆ ಅದಕ್ಕಾಗಿ ಸುಮ್ಮನೆ ಯಾಕಂತ ನಾನು ಹಾಗೆ ತೊಗೊಂಡು ಹೋಗಿನಿ ನೋಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಅಲ್ಲತ್ತದ ರೀ ನನಗಂತೂ. ಇದು ಎರಡನೇದು ಆರ್ಡ್ರ್ ನೋಡಿರಿ, ಭಾಳ ಖುಷಿ ಅಲ್ಲತ್ತದ ರೀ. ನಾವೊಂದು ಕಷ್ಟಪಟ್ಟಿದ್ದಕ್ಕೂ ಶ್ರಮ ಪ ಪ್ರತಿಫಲ ಸಿಗ್ಲತ್ತದಲ್ಲಪ್ಪ ಅಂತ ಒಂದು ಖುಷಿ ರೀ. ಅದೆಲ್ಲ ನಿಮ್ಮಿಂದ ಸಾಧ್ಯ ಅಂತ ನಾ ಹೇಳ್ತೀನಿ ರೀ. ನೀವಿಲ್ಲ ಅಂತಂದ್ರೆ ಏನೇ ಇಲ್ಲ ರೀ ಫ್ರೆಂಡ್ಸ. ನಿಮ್ಮಿಂದನೇ ನಮ್ಗೆ ಒಂದು ವಿಡಿಯೋ ಮಾಡೋಕೆ, ಒಂದು ಇಷ್ಟೆಲ್ಲ ಮಾಡೋಕೆ ಸಹಾಯ ಅಲ್ಲತ್ತದ ನೋಡಿರಿ friends. Thank you so much.
friends, ನಿಮಗೆಲ್ಲ ಯಾರಿಗೆಲ್ಲ ಸೀರೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ನಾನು ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ಬಂಪರ್ ಆಫರ್ ಐತ್ರಿ. ತೌಸಂಡ್ ಒನ್ ಫಿಫ್ಟಿ ಕೊಡತ್ತಿ ಸೀರೆ ನಾನು ತೌಸಂಡ್ ಫಿಫ್ಟಿ ಕೊಡ್ಲತ್ತೀನಿ ರೀ ಫ್ರೆಂಡ್ಸ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಖಂಡಿತ ನಾನು ರಿಪ್ಲೈ ಕೊಡ್ತೀನಿ ರೀ. ಮತ್ತು ನೀವು ಚಾಯ್ಸ್ ಮಾಡಿರುವಂಥ ಸೀರೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಐದಾರು ದಿವಸದಲ್ಲಿ, ನೀವು ಬುಕ್ ಮಾಡಿದ ಐದಾರು ದಿವಸದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕೈಯಲ್ಲಿ ಇರ್ತದೆ ರೀ ಫ್ರೆಂಡ್ಸ. ಯಾವುದೇ ಥರದ ಮೋಸ ಇಲ್ಲ. ಪೋಸ್ಟಿಗೆ ಹಾಕೋದ್ರಿಂದ ಯಾವ ಥರದ ಟೆನ್ಷನ್ ಇಲ್ಲ, ಇದೇ ಇಲ್ಲ ಫ್ರೆಂಡ್ಸ. ಈ ಸೀರೆ ಬಂದುಬಿಟ್ಟು ದಾವಣಗೆರೆ ಭವ್ಯ ಅಕ್ಕ ಅಂತ ಬುಕ್ ಮಾಡಿರೋದ್ರಿ. ಇದು ಸೆಕೆಂಡ್ ಸೀರೆ ನೋಡ್ರಿ. ಮೈಸೂರಿಂದ ಒಂದು ಶಿಲ್ಪಕ್ಕ ಅಂತ ಬುಕ್ ಮಾಡಿದ್ರು. ಆವಾಗ ನಾನು ಕೆಲ್ಸಕ್ಕೆ ಹೋಗೋ ಅರ್ಜೆಂಟ್ನಲ್ಲಿ ಅವರು ಬೆಳಿಗ್ಗೆ ಮಾಡಿದ್ರೆ ನಂಗೆ ಮೆಸೇಜ್ ಅದು ಮಾಡೋಕೆ ಮತ್ತು ವೀಡಿಯೋ ಮಾಡೋಕೆ ನಂಗೆ ಟೈಮ್ ಇರಲಿಲ್ಲ ರೀ. ಮೆಸೇಜ್ ಅಂತೀನಿ, ವೀಡಿಯೋ ಮಾಡೋಕೆ ಟೈಮ್ ಇರಲಿಲ್ಲ. ನಂದು ಡ್ಯೂಟಿ ಟೈಮು ಏಳು ನಲ್ವತ್ತೈದಕ್ಕೆ ಮನೆ ಬಿಡ್ಬೇಕು ರೀ. ಹಾಗಾಗ್ಬಿಟ್ಟು ಅದು ಸೀರೆ ನಾನು ಹಾಗೆ ಪ್ಯಾಕ್ ಮಾಡಿಕೊಂಡು ಅಡ್ರೆಸ್ಸು ಬರೆದ್ಬಿಟ್ಟು ತೊಗೊಂಡು ಹೋಗಿ ನೋಡಿರಿ ಫ್ರೆಂಡ್ಸ್. ತೊಗೊಂಡು ಅಲ್ಲೇ ಪೋಸ್ಟ್ ಆಫೀಸ್ ಐತ್ರಿ, ತೊಗೊಂಡು ಹೋಗಿನಿ ರೀ ಫ್ರೆಂಡ್ಸ. ಮತ್ತು ಇದು ಸೀರೆ ದಾವಣಗೆರೆಯಿಂದ ಭವ್ಯಕ್ಕ ಅಂತ ಬುಕ್ ಮಾಡಿದ್ರಿ. ಭಾಳ ಖುಷಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನನಗಂತೂ ಇಷ್ಟು ಖುಷಿ ಆಗ್ತದ, ಕೇಳೋಕ್ಕೆ ಆಗಲ್ದು ಅಷ್ಟು ಖುಷಿ ಆಗ್ತದೆ ನೋಡಿರಿ. ನಿಮಗೂ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಮತ್ತು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇದ್ರಾಗ ಈಗ ಸೀರೆ ಬುಕ್ ಮಾಡಿನಲ್ರಿ, ಇದ್ರಾಗ ಕಲರ್ ಬೇಕಂತಂದ್ರೆ ಇನ್ನೂ ಮೂರು ಅವ ರೀ. ಯಾರಿಗೆಲ್ಲ ಬೇಕು ಅದರಲ್ಲಿ ಕಲರ್ ಬೇಕಂತಂದ್ರೆ ಒಂದೇ ಮನೆಗೆ ಏನಾರ ಎಷ್ಟು ಕಲರ್ ಬೇಕಂತಂದ್ರೆ ನಾ ತಂದು ಕೊಡ್ತೀನಿ ರೀ ಫ್ರೆಂಡ್ಸ ನಿಮ್ಗೆ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ಳಗ. ನಿಮ್ಮ ಪ್ರೀತಿ, ಸಪೋರ್ಟು, ಪ್ರೋತ್ಸಾಹ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ ನಮ್ಮಂಥ ಬಡವ್ರ ಮೇಲೆ.
ಇಷ್ಟು ಕಡಿಮೆ ಬೆಲೆಗೆ ಯಾರೂ ಕೊಡಂಗಿಲ್ಲ, ಅಷ್ಟು ಕಡಿಮೆ ಬೆಲೆಗೆ ನಾ ಕೊಡ್ಲತ್ತೀನಿ ನೋಡ್ರಿ friends. All over India free shipping. ನೀವೆಲ್ಲೇ ಹಳ್ಳಿಲಿರಿ, ಸಿಟಿಲಿರಿ, ಎಲ್ಲೇ ಇದ್ದರೂ ನಿಮ್ಮ ಮನೆ ಬಾಗಿಲಿಗೆ ಬಂದು ಈ ಸೀರೆನ ನಿಮ್ಮ ಕೈ ಸೇರ್ತದೆ ರೀ ಫ್ರೆಂಡ್ಸ. ಅದಕ್ಕೆ ನಾನು ಗ್ಯಾರಂಟಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ಲಾಗಳಾಗ. ಇವತ್ತಂತೂ ಖುಷಿ ಅಲ್ಲತ್ತದ ರೀ ನನಗೆ. Thank you so much. ಅದೆಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ಬಾಯ್ ಫ್ರೆಂಡ್ಸ.